ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Jeevan Tech Kannadiga YouTube ಚಾನಲ್ಗೆ ಸ್ವಾಗತ. ಗ್ರಾಮ ಒನ್, ಕರ್ನಾಟಕ ಒನ್ ಹಾಗೂ ಯಾವುದೇ ಸರ್ಕಾರಿ ಸೇವೆಗಳಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳಿಸಲಿಕ್ಕೆ ಇನ್ನು ಮುಂದೆ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತೀವಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಆ ರೇಷನ್ ಕಾರ್ಡ್ಗೆ ಆಧಾರ್ ಲಿಂಕ್ ಆಗಿದ್ದು ಫೋನ್ ನಂಬರ್ ಲಿಂಕ್ ಆಗದೇ ಇದ್ದಾಗ ಆ ರೇಷನ್ ಕಾರ್ಡ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಚಾರನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಹೀಗೆ ನೀವು ಮೊದಲಿಗೆ ಗೂಗಲ್ ಕ್ರೋಮ್ನ ಓಪನ್ ಮಾಡಿಕೊಂಡು ಇಲ್ಲಿ ಆಹಾರ ಅಂತ ಟೈಪ್ ಮಾಡಿದ್ರೆ ahara.kr.nic ಅಂತ ಓಪನ್ ಆಗುತ್ತೆ. ಇಲ್ಲಿ the Department of Food Civil and Services and Consumer Affairs ಅಂತ ಓಪನ್ ಆಗುತ್ತೆ. ಈ ಇಂಟರ್ಫೇಸಲ್ಲಿ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ ಆಹಾರ ಇಲಾಖೆದು. ಇದರಲ್ಲಿ ಈ ಸೇವೆಗಳು ಅಂತ ಓಪನ್ ಆಗಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟು ಇಲ್ಲಿ ಈ ಸ್ಥಿತಿ ಅಂತ ಇರುತ್ತೆ. ಇಲ್ಲಿ ಈ ಸ್ಥಿತಿನಲ್ಲಿ ತಿದ್ದುಪಡಿ ವಿನಂತಿಯ ಸ್ಥಿತಿ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಮ್ಮದು 3 ಡಿವಿಷನ್ ಇದೆ. ಇದರಲ್ಲಿ ನಮ್ಮ ಕಲಬುರಗಿ ಡಿವಿಷನ್ ಆಗಿರೋದ್ರಿಂದ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪಡಿತರ ಚೀಟಿ ವಿವರ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ ಪಡಿತರ ಚೀಟಿ ವಿವರ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ without OTP, with OTP ಅಂತ ಎರಡು ಆಪ್ಷನ್ ಬರುತ್ತೆ. ಇದರಲ್ಲಿ ವಿತ್ OTP ಅಂತ ತಗೋಬೇಕು. ನೆಕ್ಸ್ಟ್ ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್, ಅಂದರೆ ನಿಮಗೆ ಫೋನ್ OTP ಬರುವಂಥ ನಂಬರ್ನ, ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕು. ಇಲ್ಲಿ ಮೊದಲಿಗೆ ನನ್ನ ನಂಬರ್ನೇ ಹಾಕೋತಾ ಇದ್ದೀನಿ. ನೆಕ್ಸ್ಟು ಇದರಲ್ಲಿ ಒಂದು ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ನೇಮ್ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೀವು ಯಾವ ರೇಷನ್ ಕಾರ್ಡನ್ನ ಡೌನ್ಲೋಡ್ ಮಾಡಬೇಕಾಗಿರುತ್ತೋ ಆ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ನೋಡಿ, ಅದೊಂದು ಹೊಸ ನಂಬರ್ ರೇಷನ್ ಕಾರ್ಡ್ ನಂಬರ್ ಹಾಕಿದ್ದೀನಿ. ಈಗ OTP ಕಳಿಸ್ತಾ ಇದ್ದೀನಿ. OTP ನಮಗೆ ಬರುತ್ತೆ, ಅದು ಕಸ್ಟಮರ್ಗೆ ಹೋಗೋದಿಲ್ಲ. ಕ್ಯಾಪ್ಚಾ ಹಾಕಿ ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿ OTP option open ಆಗುತ್ತೆ. ಇಲ್ಲಿ OTP send ಕೊಟ್ಟರೆ ನಮಗೆ OTP ಬರುತ್ತೆ. ನೋಡಿ, OTP ಬಂತು ನಮಗೇನೆ. ಇವಾಗ 7 6 ಈ OTP ಹಾಕಿದ ತಕ್ಷಣ ಈಗ ಕಾರ್ಡ್ ಅದು ಯಾರ್ದು ನಾವು ನಂಬರ್ ಹೊಡೆದಿರ್ತೀವಿ ಅದು ಯಾವುದು ಗೊತ್ತಿರೋ ಅನ್ನೋನ್ ಕಾರ್ಡು ಅದು ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ಸ್ ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಆ ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ಈ ಥರ ಇದು ಯಾವುದು ಅದು ಬೇರೆ ರೇಷನ್ ಕಾರ್ಡ್ ಹುಟ್ಟಿದ್ದು ಹುಳಿಯಾರ್ದು. ಈಗ ಇದು ಸ್ಪೆಸಿಮನ್ ಅಂತ ಒಂದು ನೇಮ್ ಬಂದಿದೆ ಬ್ಲಾಕಲ್ಲಿ, ಇದನ್ನು ತೆಗಿಬೇಕು. ತೆಗಿಲಿಕ್ಕೆ ನಾವು ಬೇರೆ ಒಂದು ಉಪಯೋಗ ಒಂದು ಆಲ್ಟರ್ನೇಟ್ ಕೀನ ಉಪಯೋಗಿಸ್ಕೋಬೇಕು. ಇದರಲ್ಲಿ ಆಲ್ಟು ಶಿಫ್ಟು ಕಂಟ್ರೋಲು ಹೊಡೆದಾಗ ಈ ಥರದೊಂದು ಇದು ಓಪನ್ ಆಗುತ್ತೆ. ಇಲ್ಲಿ ಕಂಟ್ರೋಲ್ F ಅಂತ ಹೊಡೆದ್ರೆ ಒಂದು ಸರ್ಚಿಂಗ್ ಬಾಕ್ಸ್ ಓಪನ್ ಆಗುತ್ತೆ. ಆ ಬಾಕ್ಸಲ್ಲಿ ಇಲ್ಲಿ ಸ್ಪೈಸ್ಮೆನ್ ಅಂತಿದೆಯಲ್ಲ, ಅದನ್ನು ಟೈಪ್ ಮಾಡಿದ್ರೆ ಆಯಿತು. ಸ್ಪೆಸಿಮೆನ್ ಅಂತ ನೋಡಿ ಇಲ್ಲಿ ತೋರಿಸ್ತಾ ಇದೆ. ಇದನ್ನು ಡೈರೆಕ್ಟ್ ಡಿಲೀಟ್ ಕೊಟ್ಟರೆ ಡಿಲೀಟ್ ಆಗೋಯ್ತು. ಮತ್ತು ಇದನ್ನು ಕ್ಲೋಸ್ ಮಾಡಿ ಇದು ಮಾಮೂಲಿ ನೀವು ಪ್ರಿಂಟ್ ಕೊಟ್ಕೋಬೋದು. ಕಂಟ್ರೋಲ್ P ಅಂತ ಕೊಟ್ಟರೆ ಇಲ್ಲಿ ನಿಮಗೆ ಪ್ರಿಂಟು ಬರುತ್ತೆ. ಇದನ್ನ ಪ್ರಿಂಟ್ ತಕ್ಕೋಬೋದು. ಇದೇ ಥರ ಕಾರ್ಡನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್ ಇಲ್ಲದೆ ಇದ್ದಾಗ ವಿತೌಟ್ OTP ಆಗಿ ರೇಷನ್ ಕಾರ್ಡನ್ನ ಇದೇ ರೀತಿ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಇನ್ನೂ ಹೆಚ್ಚಿನ ಜನಗಳಿಗೆ ತಲುಪಲಿ. ಇದು ಇನ್ನೂ ಮುಂದೆ ಬೇರೆ ಇನ್ನೊಬ್ಬರಿಗೆ ಉಪಯೋಗ ಆಗ್ಬೋದು. ಧನ್ಯವಾದಗಳು.